ಮುರಳಿ ಅವ್ರು ಕೊಡ್ತಾರೆ.
ಕಿರೀಟಗಿರಿ ಅನ್ನುವಂತಹ ಗ್ರಾಮ ನಮ್ಮ ರಾಘವೇಂದ್ರ ಸ್ವಾಮಿಗಳವರಿಗೆ ಸಂಪೂರ್ಣವಾಗಿ ಜಹಗೀರಾಗಿ ಬಂದಂತಹ ಗ್ರಾಮವಾಗಿದೆ. ಆ ಗ್ರಾಮದಲ್ಲಿ ದೇಸಾಯಿ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವರ ಆತಿಥ್ಯದ ನಿಮಿತ್ತವಾಗಿ ಅಲ್ಲಿಗೆ ಅವರ ಆಹ್ವಾನ ಆತಿಥ್ಯದ ಮೇರೆಗೆ ಅಲ್ಲಿ ತೆರಳಿದಾಗ ಅಲ್ಲಿ ನಡೆದಂತಹ ದೇವತಾ ಪೂಜೆ ಸಮಾರಂಭ ಮೊದಲಾದ ಕಾರ್ಯಕ್ರಮಗಳಲ್ಲಿ ದೇಸಾಯಿ ವಂಶದ ಏಕೈಕ ಮಗುವಾಗಿರ್ತಕ್ಕಂತಹದ್ದು ಆ ಸಂಭ್ರಮದ ಸಡಗರದಲ್ಲಿ ದೊಡ್ಡ ಒಂದು ಅನ್ನದಾಸೋಹ ನಡೆದಂತಹ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ಮಾವಿನ ರಸಾಯನ, ಮಾವಿನ ಹಣ್ಣಿನ ಒಂದು ಸೀಕರಣೆಯ ಕೊಪ್ಪರಿಗೆಯಲ್ಲಿ ಆ ಮಗು ಏನೂ ತಿಳಿಯದೇ ಇರತಕ್ಕಂತಹ ಮಗು ಆಟ ಆಡ್ತಾ ಬಂದು ಆ ಕೊಪ್ಪರಿಗೆಯನ್ನ ಹತ್ತಿ ಅದರಲ್ಲಿ ಬಿದ್ದು ಅಕಾಲ ಮರಣವನ್ನು ಹೊಂದಿದಂತಹ ಸಂದರ್ಭದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಆತಿಥ್ಯ ಆಗಮನ ಆ ಸಂದರ್ಭದಲ್ಲಿ ದೇಸಾಯಿ ದಂಪತಿಗಳು ಆ ಸನ್ನಿವೇಶದಲ್ಲಿ ದುಃಖ ತಪ್ತರಾಗಿದ್ದರೂ ಕೂಡ ಗುರುಗಳ ಆತಿಥ್ಯಕ್ಕೆ ಭಂಗವಾಗಬಾರದು ಅಂತ ಹೇಳಿ ಅವರು ಅದನ್ನು ಮೌನವಾಗಿ ವಹಿಸಿದಾಗ ಗುರುಗಳು ಅದನ್ನು ತಿಳಿದಂತಹ ಯೋಗ ದೃಷ್ಟಿಯಿಂದ ತಿಳಿದಂತಹ ಗುರುಗಳು ಆ ಸೀಕರಣೆಯಲ್ಲಿ ಬಿದ್ದು ಅಕಾಲ ಮರಣವನ್ನು ಹೊಂದಿರತಕ್ಕಂತಹ ಮಗುವನ್ನ ಮಲಗಿಸಿ ಕಮಂಡೋಲೋದಕದಿಂದ ಪ್ರೋಕ್ಷಿಸಿ ಆ ಮಗುವಿನ ಅಪಮೃತ್ಯುವನ್ನು ಪರಿಹಾರ ಮಾಡಿರ್ತಕ್ಕಂತಹ ಘಟನೆ ಇಂದಿನ ಗದಗ ಜಿಲ್ಲೆಯ ಕಿರೀಟಗಿರಿ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹದ್ದು.
ಮಾಡಕತ್ತೀನಿ.
ಸುಮಾರು 10,000 ಅಡಿಗೂ ಮಿಗಿಲಾದಂತಹ ದೊಡ್ಡ ವಾಡೆ, ಅಂತಹ ವಾಡೆಯಲ್ಲಿ ಅವತ್ತು ಆತಿಥ್ಯ ನಡೆದದ್ದು. ಕಾಲಕ್ರಮವಾಗಿ ಆ ವಾಡೆಯನ್ನು ಬೇರೆ ಬೇರೆಯವರ ಪಾಲಾದಂತಹದ್ದು ಮತ್ತು ಆ ಗ್ರಾಮದ ಸಾವಿರಾರು ಎಕರೆ ಜಮೀನು ರಾಯರಿಗೆ ಜಹಗೀರಾಗಿ ಬಂದಂತಹದ್ದು. ಇವತ್ತು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಹೆಸರಿನಲ್ಲೇ ಇರತಕ್ಕಂತಹ ಜಹಗೀರಾಗಿದೆ. ಅಂತಹ 10,000 ಅಡಿಯ ವಿಸ್ತೀರ್ಣವಾದಂತಹ ವಾಡೆಯಲ್ಲಿ ಸುಮಾರು 12 ಜನ ಅಲ್ಲಿ ವಾಸಿಸಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ರಾಯರ ಆ ಅಪಮೃತ್ಯು ಪರಿಹಾರದ ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಸಂಪೂರ್ಣವಾಗಿ ಭಕ್ತಿ ಶ್ರದ್ಧೆಗಳಿಂದ ಒಪ್ಪಿ ಸಹಕರಿಸಿ ತಮ್ಮ ತಮ್ಮ ಪಾಲಿನ ಆ ಮನೆಗಳನ್ನು ಅದನ್ನು ಶ್ರೀಮಠಕ್ಕೆ ರಾಯರಿಗೆ ಅದನ್ನು ಕೊಡಲು ಒಪ್ಪಿದ್ದಾರೆ. ಅದಕ್ಕೆ ಸಾಂಕೇತಿಕವಾಗಿ ಬೇಕಾದಂತಹ ಎಲ್ಲ ಕಾಗದ ಪತ್ರಗಳು ಕೂಡ ಇವತ್ತಾಗಿದೆ. ಅದರ ಮುಂಗಡವಾಗಿ ರಾಯರ ಪ್ರಸಾದವಾಗಿ, ಅವರು ಪಾಪ ಏನೂ ಬೇಡ ಅಂತ ಹೇಳಿದರೂ ಕೂಡ ರಾಯರ ಪ್ರಸಾದವಾಗಿ ಒಂದೊಂದು ಅಡಿಗೆ ಇಷ್ಟು ಎಂಬುವಂತಹ ಒಂದು ನಿಗದಿಪಡಿಸಿ ಅದರ ಮುಂಗಡವಾಗಿ 25% ಚೆಕ್ಕನ್ನು ಇವತ್ತು ನಾವು ನೀಡಿದ್ದೇವೆ. ಇಂತಹ ಶುಭ ಸಂದರ್ಭ ಇದು ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ, ಅವರ ಪ್ರೇರಣೆ, ಅವರ ಪ್ರೀತಿಗೋಸ್ಕರವಾಗಿ ಮತ್ತು ಐತಿಹಾಸಿಕ ಘಟನೆಯನ್ನ ಒಂದು ಮ್ಯೂಸಿಯಂ ಮತ್ತು ಪ್ರದರ್ಶನಾಲಯ, ಅಲ್ಲಿಯ ಐತಿಹಾಸಿಕ ಚಿಂತನೆಯನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಅದರ ಯೋಜನೆಯನ್ನು ಕೈಗೊಂಡಿದ್ದೇವೆ. ಅದನ್ನು ಇವತ್ತು ಚೆಕ್ಕನ್ನು ನಾವು ನೀಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ <clears throat> ವಿದ್ಯಾಗುರುಗಳು, ನಮ್ಮ ಮಠದ ಹಿರಿಯ ವಿದ್ವಾಂಸರು, ನಮ್ಮ ಪೂರ್ವಾಶ್ರಮದ ತಂದೆಗಳು, ರಾಘವೇಂದ್ರ ಸ್ವಾಮಿಗಳವರ ವಂಶದವರು, ಅದೇ ರೀತಿಯಾಗಿ ನಮ್ಮ ಮಠದ ಇತರ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಉಪಸ್ಥಿತರಿದ್ದು ಈ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಕೂಡ ಸಾಕ್ಷಿಗಳಾಗಿದ್ದಾರೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇನೆ.
ರಾಜ.